ಸೈಡ್ ಬಿಟ್ಬಿಡ್ರಿ, ಸೈಡಲ್ಲಿ.
ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮದವ್ಯೋ ಸಾನೀತಿ ಏಕತಾ ಬ್ರಹ್ಮಣಮುಪಹರತಿ ಏಕತೈವ ಯಜಮಾನ ಆಯುಸ್ತೇಜೋ ದದಾತಿ. ಉತ್ತರ ನೀರಾಜನಂ ದರ್ಶಯಾಮಿ.
ಪ್ರತಿಷ್ಠತಿ ಇಷ್ಟಕಾಮ್ಯಾರ್ಥ ಫಲಸಿದ್ಧಿರಸ್ತು, ಇಷ್ಟಕಾಮ್ಯಾರ್ಥ ಫಲಸಿದ್ಧಿರಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೀವೆಲ್ಲರೂ ಕೂಡ ಯುವಕರೆಲ್ಲರೂ ಯೋಚನೆ ಮಾಡಿ, ನೀವು ಮದುವೆ ಮಾಡ್ಕೊಳಕ್ ದೂರ ಹೋಗ್ಬೇಡ್ರಿ, ಇಲ್ಲಿಲ್ಲೇ ಮಾಡ್ಕೊಳಕ್ ಕಲ್ತ್ಕೊಳ್ಳಿ. ಅದು ಮಾಡ್ಕೊಂಡು ಆಮೇಲೆ ಎಲ್ಲ ಜನಾಂಗದ ಹತ್ರ ಮಾಡ್ಕೋಬೇಕು. ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದು ಅದು ಸುಮ್ಮನೆ. ಈಗ ಒಂದೊಂದು ಒಂದು ಈಗ ನಾವೊಂದು ಕಾರಲ್ಲಿ ಬಂದ್ವಿ, ನಾನು ಯಾವ ಕಾರ್ಯ ಬಂದೆ ಎಂಥದ್ದು ಅದು ಇನ್ನು ಇನ್ನೋವಾ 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 ಕಾರಲ್ಲಿ ಬಂದ್ವಿ. ಇನ್ನೋವಾ ಕಾರು, ಈ ನಾಗರಾಜ್ ಬಂದಿದ್ದು ಕಿಯಾ ಕಿಯಾ ಕಾರು. ಸುಮ್ಮನೆ ಕಂಪನಿಗಳ ಹೆಸರಷ್ಟೇ. ಕಾರ್ಗಳು ಮಾಡಿರೋರು ಯಾರು? ಕಂಪನಿಯವರು. ಯಾವ ಅಚ್ಚಲ್ಲಿ ಮಾಡಿದ್ರು? ಒಂದೇ ಅಚ್ಚು. ಜಯಚಂದ್ರ ಹುಟ್ಟಿದ್ದು ಯಾವ ಅಚ್ಚು? ಸುರೇಶ್ ಹುಟ್ಟಿದ್ದು ಯಾವ ಅಚ್ಚು? ವಸಂತಂದು ಯಾವ ಅಚ್ಚು? ಎಲ್ಲ ಒಂದೇ. ತಾಯಿ ಗರ್ಭದಿಂದ ಬಂದಿರ್ತಕ್ಕಂಥವ್ರು ನಾವು. ನಾವು ಹುಟ್ಟುವಾಗ ನಮಗೆ ಜಾತಿ ಇರೋದಿಲ್ಲ. ಹುಟ್ಟುವಾಗ ನಾವೆಲ್ಲ ವಿಶ್ವಮಾನವರು. ಬೆಳೀತಾ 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 ಈ ಜಾತಿಯ ಸಂಕೋಲೆ ಅಂತಕ್ಕಂಥದ್ದು ಬರ್ತದೆ. ಜಾತಿಯ ಸಂಕೋಲೆ ಗುರುತಿಸೋಕ್ಕೋಸ್ಕರ ಇರಲಿ, ಅದರ ದ್ವೇಷ ಮಾಡ್ತಕ್ಕಂಥದ್ದಲ್ಲ. ಆ ದ್ವೇಷ ಅಂತಕ್ಕಂಥದ್ದು, ದ್ವೇಷ ಇದೆ ಅಂತ ಹೇಳ್ತಾ ಇಲ್ಲ ನಾನು. ಯಾವುದೇ ಜಾತಿಗಳಾದ್ರೂ ಕೂಡ ಆ ಜಾತಿ ಮಧ್ಯದಲ್ಲಿ ಗೋಡೆಗಳನ್ನ ಕಟ್ತಕ್ಕಂಥ ವ್ಯವಸ್ಥೆಗಳು ಬೇಡ. ಅದೆಲ್ಲದರೂ ಕೂಡ ತೊಡೆದಾಕಿ ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆಯಿಂದ ಬದುಕುವಂಥ ರೀತಿ ಆಗಬೇಕು ಅಂತ ಮಾತನ್ನು ಹೇಳುವಾಗ ಅದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲಿ ನೀರಿರುತ್ತೋ ಅಲ್ಲಿ ಜನರಿರ್ತಾರೆ. ಇವತ್ತು ಸಿರಾದಲ್ಲಿ ಕೈಗಾರಿಕೆಗಳು ಮಾಡೋದಕ್ಕೆ ಮೇಲ್ ಬಿದ್ದು ಬರ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ ನೀರಿದೆ, ನೀರು ಯಾವತ್ತೂ ಕೊಡ್ತಾನೆ ಜಯಚಂದ್ರ ಅಂತಕ್ಕಂಥ ವಿಶ್ವಾಸ ಇದೆ. ಹಾಗಾಗಿ ಇವತ್ತು ನಾವು ಮಾಡ್ತಿರ್ತಕ್ಕಂಥದ್ದು ನೀರು ಕೊಟ್ಟಿದ್ರಿಂದ ಕೈಗಾರಿಕೆಗಳು ಬೆಳೀತಾ ಇದೆ, ಸಿರಾಪಟ್ಟಣ ಬೆಳೀತಾ ಇದೆ. ಕಾರಣ ಏನಂತಂದ್ರೆ ನಮ್ಮ ಭವಿಷ್ಯದ ಮಕ್ಕಳು. ನಾವು ಕಾ ನಾವು ನಾವೆಲ್ಲರೂ ಮನುಷ್ಯರು. ಅಲ್ಲೇ ನನಗೆ ಎಪ್ಪತ್ತಾರು ವರ್ಷ, ನಾಗರಾಜ್ಗೂ ಹೆಚ್ಚು ಕಮ್ಮಿ ಅಷ್ಟೇ ಐತಿ. ಆದರೆ ನಾವೆಲ್ಲ ಕಾಲಗರ್ಭದಲ್ಲಿ ಒಂದಲ್ಲ ಒಂದು ರೀತಿ ಸೇರ್ಬೇಕಾಗ್ತದೆ. ಅದನ್ನು ಯಾರೂ ಕೂಡ ಹುಟ್ಟಿರ್ತಕ್ಕಂಥದ್ದು ಶಾಶ್ವತವಾಗಿ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ಒಂದಲ್ಲ ಒಂದು ದಿವಸ ನಮ್ಮ ದಾರಿ ಹಿಡ್ಕೊಂಡು ಹೋಗ್ಬೇಕಾಗುತ್ತೆ. ಹುಟ್ಟುವಾಗಲೂ ಕೇಳ್ಕೊಂಡು ಹುಟ್ಟಿಲ್ಲ, ಹೋಗ್ಬೇಕಾದ್ರೂ ನಿಶ್ಚಿತವಾಗಿ ಹೋಗ್ತೀವಿ. ಆದರೆ ಆ ಮಧ್ಯದಲ್ಲಿ ಮಾಡೋ ಕೆಲಸ ಅಂದರೆ ಮುಂದಿನ ಪೀಳಿಗೆ ಯಾವತ್ತೂ ಕೂಡ ಕೊರಗಬಾರ್ದು, ನಮ್ಮ ಮಕ್ಕಳು ಕೊರಗಬಾರ್ದು, ಉದ್ಯೋಗ ಇಲ್ಲ ಅಂತ ಕೊರಗಬಾರ್ದು, ಅವರೆಲ್ಲರೂ ಕೂಡ ಉದ್ಯೋಗ ಸಿಗಬೇಕು ಅಂತಕ್ಕಂಥ ದೃಷ್ಟಿಯಿಂದಲೇ ಇವತ್ತು ನಾನು ಆ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ನೀರು ತರಲಿಲ್ಲ ಅಂತೇಳಿ, ಗೆಲ್ಸು ಇದ್ದಾರೆ ತರ್ತಾನೆ ಅಂತೇಳಿ. ಹಾಗಾಗಿ ಜನ ಆಶೀರ್ವಾದದಿಂದ ಇವತ್ತು ನಾನು ಹೇಮಾವತಿ ನೀರು ತರೋದಕ್ಕೆ ಸಾಧ್ಯ ಆಯಿತು. ಇವತ್ತು ನಾನು ಒಂದು ಮಾತು ಹೇಳ್ತೀನಿ, ಹೇಮಾವತಿಯ ನೀರು ಶಿರಾಕ್ಕೆ ಬರಬೇಕಾಗಿರ್ತಕ್ಕಂಥದ್ದು ಕೇವಲ ಹದಿಮೂರು ಕೆರೆಗಳಿಗೆ ಮಾತ್ರ. ಆದರೆ ಈ ಸರಿ ಸುಮಾರು ಆರು ತಿಂಗಳು ನೀರು ಹರಿಸುವಂಥ ಕೆಲಸವನ್ನು ಮಾಡಿದೆ. ಅದರಿಂದಾಗಿ ಏನಾಯಿತು ಅಂದರೆ ನಲವತ್ತೈದು ಬ್ಯಾರೇಜ್ಗಳು ತುಂಬಿದ್ವು. ಒಂದೊಂದು ಬ್ಯಾರೇಜ್ ಅಂದರೆ ಎರಡು ಕೆರೆ, ಮೂರು ಕಿಲೋಮೀಟ್ರ್, ನಾಲ್ಕು ಕಿಲೋಮೀಟ್ರ್ ನೀರು ನಿಂತಿದ್ದಾವೆ. ಎರಡು ಕೆರೆ ಸೇರಿದ್ರೆ ಒಂದು ಕೆ ಒಂದು ಬ್ಯಾರೇಜ್ ಆಗುತ್ತೆ. ಆ ಬ್ಯಾರೇಜನ್ನ ಸುಮಾರು ಮೂವತ್ತ್ಮೂರು ಕೆರೆಗಳನ್ನು ತುಂಬಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ನಮಗೆ ಸರಿ ಮಳೆ ಬರಲಿಲ್ಲ, ಗುಂಡಿಗಳು ತುಂಬಲಿಲ್ಲ, ಕೆರೆಗಳು ತುಂಬಲಿಲ್ಲ. ಆದರೂ ಕೂಡ ಎಲ್ಲೋ ಒಂದು ಕಡೆಗೆ ನಮ್ಮನ್ನು ಕೈ ಹಿಡಿದಿದ್ದ ಆ ಚೌಡೇಶ್ವರಿ ತಾಯಿ, ಅವಳೊಬ್ಳಿಗೆ ನಾನು ನಾನು ನಮಸ್ಕಾರ ಮಾಡ್ತಿದ್ದು. ಯಾವತ್ತೂ ಚೌಡೇಶ್ವರಿ ನಾನು ಆರಾ ಆರಾಧಕ ನಾನು. ಆ ತಾಯಿಯ ವರಪ್ರಸಾದದ ಹಿನ್ನೆಲೆಯಲ್ಲಿ ಇವತ್ತು ಹೇಮಾವತಿ ಕಡೆನೇ ಮಳೆ ಬಂತು. ಸೊ ತಮಿಳುನಾಡಿಗೆ ಹೋಗ್ತಕ್ಕಂಥ ನೀರನ್ನು ಇಲ್ಲಿ ತಂದ ಪ್ರಯುಕ್ತ ಸುಮಾರು ಆರು ತಿಂಗಳು ಹರಿಸಿದ ಪ್ರಯುಕ್ತ ಇವತ್ತು ಇಷ್ಟೆಲ್ಲ ಸುಮಾರು ಎಪ್ಪತ್ತೆಂಟು ಕೆರೆಗಳು, ಬ್ಯಾರೇಜು ಸೇರಿ ಎಪ್ಪತ್ತೆಂಟು ಕೆರೆಗಳು ತುಂಬಿದ್ವು ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಕೂಡ ಅದು ಒಂದು ಸೋಜಿಗದ ಸೋಜಿಗದ ಸಂಗತಿಯೇ ಆಗಿದೆ.
ಕಳೆದ ಬಾರಿ ನಾಗರಾಜಣ್ಣವ್ರ ಜೊತೆನೇ ಸುಮಾರು ಈ ಗ್ರಾಮಗಳಿಗೆ ಭೇಟಿ ಸಹ ನೀಡಿದ್ವಿ. ಹಿಂದೆ ಕೆಲವು ಚುನಾವಣೆ ಸಮಯದಲ್ಲಿ ನೀಡಿದ್ವಿ. ಅದಾದ್ಮೇಲೆ ನಾಗರಾಜಣ್ಣವರ ಜೊತೆನಲ್ಲಿ ಸಮಾಜದ ವಿಚಾರವಾಗಿ ಈ ಭಾಗಗಳಲ್ಲಿ ಭೇಟಿ ಮಾಡಿ ಇಲ್ಲಿ ಬಂದ ಬಂದು ನಾವು ಅಲ್ಲಿಂದ ಬಂದ ತಕ್ಷಣ ಇಲ್ಲಿ ಎಲ್ಲರೂ ಕೊಡ್ತಂಥ ಪ್ರೀತಿ ಗೌರವ ಬಹಳ ದೊಡ್ಡದು. ಇವತ್ತು ಸುಮಾರು ಶಿರಾ ತಾಲೂಕಿನಲ್ಲಿ ಬಹುಶಃ ನಮ್ಮ ಬಾಂಧವರು ಬಹಳಷ್ಟು ಸಂಖ್ಯೆಯಲ್ಲಿದ್ದಾರೆ. ಅವರೆಲ್ಲರೂ ಸಹ ಇವತ್ತು ಸುಮಾರು ಸಾಕಷ್ಟು ಹಳ್ಳಿಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೆಲ್ಲರೂ ಸಹ ತಾಯಿ ಚೌಡೇಶ್ವರಿ ತಾಯಿ ಒಳ್ಳೇದಾಗ್ಲಿ. ನಾವೆಲ್ಲ ಒಂದು ರೀತಿಯ ನಮ್ಮ ದೇಶನೇ ಒಂದು ರೀತಿಯ ಧಾರ್ಮಿಕ ಭಾವನೆಯ ಇದಕ್ಕೆ ಒಳಗಾಗಿರ್ತಕ್ಕಂಥ ಒಂದು ದೇಶ. ನಾವೆಲ್ಲ ದೈವ ದೈವದಲ್ಲಿ ಬಹಳ ಭಕ್ತಿಯನ್ನ ಇಟ್ ಇಟ್ಕೊಂಡಿರ್ತಕ್ಕಂಥವ್ರು ನಾವೆಲ್ಲ. ಒಂದು ನಮ್ದ ನಮಗೆ ಕಾಣದಂಥ ಒಂದು ದೊಡ್ಡ ಶಕ್ತಿ ಇದೆ. ಆ ಶಕ್ತಿಯನ್ನ ನಾವು ದೇವ್ರ ಮುಖಾಂತರ ಕಾಣ್ತೇವೆ, ಆರಾಧನೆ ಮಾಡ್ತೇವೆ. ನಮಗೆಲ್ಲ ಒಳ್ಳೇದನ್ನ ಮಾಡಲಿ, ನಮ್ಮಲ್ಲಿರ್ತಕ್ಕಂಥ ಕಷ್ಟಗಳನ್ನ ಕಳೀಲಿ, ನಮಗೆ ಒಳ್ಳೆಯ ಮಾರ್ಗಗಳನ್ನ ಕೊಡ್ಲಿ ಅಂತ ನಾವೆಲ್ಲ ದೇವ್ರನ್ನ ಕೇಳ್ಕೊಳ್ತೇವೆ, ಸನ್ಮಾರ್ಗದಲ್ಲಿ ನಡೆಸುವಂತ ಪ್ರಾರ್ಥನೆ ಮಾಡ್ಕೋತೇವೆ.
ಇದ್ರ ವಿಚಾರವಾಗಿ ನಾವು ಶ- ಬಹುಶಃ ನಾವು ಕೇಳಬೇಕು ಅಂದ್ರೆ ನಾಗರಾಜಣ್ಣವ್ರಿಗೆ ಬಹಳಷ್ಟು ಐತಿಹಾಸಿಕವಾಗಿ, ಪುರಾಣ ಪೌರಾಣಿಕವಾಗಿ ಮತ್ತು ಪುರಾಣಗಳನ್ನು, ಇತಿಹಾಸಗಳನ್ನು ಬಹಳಷ್ಟು ನಾಗರಾಜಣ್ಣವರಿಂದ ನಾವು ತಿಳ್ಕೊಂಡಿದ್ದೀವಿ, ಕಲ್ತ್ಕೊಂಡಿದ್ದೀವಿ. ಹ್ಮ್, ಸಾಕಷ್ಟು ಸಲ ನಾವು ಅವ್ರ ಕು- ಜೊತೆ ಕೂತ್ಕೊಂಡಾಗ ಬಹಳಷ್ಟು ಹೇಳ್ತಾ ಇರ್ತಾರೆ, ಇತಿಹಾಸ ಏನು, ಈಗ ಈಗಿನ ಇರ್ತಕ್ಕಂಥ ಪರಿಸ್ಥಿತಿ ಏನು, ನಮ್ಮ ದೇಶ ಏನು, ಅದ್ರದ್ದು ಭಾಳ ಭಾಳಷ್ಟು ಆ, ಒಂದು ಜ್ಞಾನ ಭಂಡಾರ ಅಂದರೆ ನಾಗರಾಜಣ್ಣವರು ತಪ್ಪಾಗ್ಲಾರ್ದು. ತಾವೆಲ್ಲರೂ ಅವ್ರ ಬಗ್ಗೆ ನನಗಿನ್ನ ಭಾಳ ಹಿರಿಯರೆಲ್ಲ ತಾವೆಲ್ಲರೂ ಇದ್ದೀರಿ, ತಾವು ತಿಳ್ಕೊಂಡಿದ್ದೀರಿ. ಕಳೆದ ಬಾರಿ ಒಂದು ದೊಡ್ಡ ಕಾರ್ಯಕ್ರಮವನ್ನೇ ಮಾಡಿದ್ರು. ಈ ಭಾಗದಿಂದ ಸಾಕಷ್ಟು ಸಾವಿರಾರು ಜನ ಎಲ್ಲರೂ ಬಂದಿದ್ರಿ. ಭಾಳ ಯಶಸ್ವಿಯಾಗಾಯಿತು. ಅದ್ಭುತವಾದಂಥ ಒಂದು ಆ, ಇತಿಹಾಸ ನಿರ್ಮಾಣ ಮಾಡಿದಂಥ ಒಂದು ಕಾರ್ಯಕ್ರಮ ನಾಗರಾಜಣ್ಣವರ ಅಧ್ಯಕ್ಷತೆಯಲ್ಲಿ ಆಯಿತು.
ಕಥೆಗಳನ್ನು ನಾನು ಹೆಚ್ಚಿಗೆ ನಂಬದೇ ಹೋದರೂ ಕೂಡ ಅಲ್ಲಿ ಹೊಂದಿರತಕ್ಕಂಥ ಒಂದು ಉದಾಹರಣೆ, ದೇವರ ಧ್ಯಾನವನ್ನು ಮಾಡಬೇಕು. ಅಲ್ಲಿರ್ತಕ್ಕ ಅಲ್ಲಿ ಅವರು ತೋರಿಸ್ಕೊಟ್ಟಿರ್ತಕ್ಕಂಥದ್ದು ಪುರಾಣಗಳಲ್ಲಿ ದೇವರ ಧ್ಯಾನವನ್ನು ಮಾಡಿದ್ರೆ ಸಾಕು, ನಮಗೆ ಸಕಲವೂ ದೊರಕುತ್ತೆ. ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ನಮ್ಮ ಮನಸ್ಸಿನ ತೃಪ್ತಿಗೆ ಏನು ಬೇಕೋ ಅದನ್ನು ಪರಮಾತ್ಮ ಕೊಡ್ತಾರೆ ಎನ್ನುವುದೇ ನನ್ನ ಅನಿಸಿಕೆ. ಇದು ನನ್ನ ಜೀವನ ಅನುಭವ ಕೂಡ. ನಾನು ದೇವರನ್ನ ಧ್ಯಾನ ಮಾಡೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ನನ್ನ ಮನಸ್ಸು ನನಗೆ ಗೊತ್ತಿಲ್ಲದೆ ಏನೋ ಒಂದನ್ನು ಬಯಸಿರುತ್ತೆ. ಆ ಬಯಕೆಯನ್ನು ಪರಮಾತ್ಮ ಅದಕ್ಕೆ ತಕ್ಕನಾದ ರೀತಿಯಲ್ಲಿ ಫಲಿತಾಂಶಗಳನ್ನು ಕೊಡ್ತಾ ಇರ್ತಕ್ಕಂಥದ್ದೇ ನಾನು ಪ್ರತ್ಯಕ್ಷವಾಗಿ ಕಂಡಿರ್ತಕ್ಕಂಥ ದೇವರ ಕೊಡುಗೆ. ಆ ಪರಮಾತ್ಮನನ್ನು ನೆನೆಸಿದರೆ ಸಾಕು, ನಮಗೆ ತೃಪ್ತಿಕರವಾದಂಥ ಒಂದು ಅನುಭವವನ್ನು ಪರಮಾತ್ಮ ಕೊಟ್ಟು ಆ ತೃಪ್ತಿಯ ಮೂಲಕ ನಮಗೆ ಶಾಂತಿ ಪ್ರಧಾನವಾಗ್ತದೆ. ಯಾವ ಮನುಷ್ಯನಿಗೆ ತೃಪ್ತಿ ಇರೋದಿಲ್ಲ ಅವನಿಗೆ ಶಾಂತಿ ಇರೋದಿಲ್ಲ. ತೃಪ್ತನಾಗಬೇಕು. ಅಂದ ಮೇಲೆ ಅದು ತೃಪ್ತಿ ಆಗ್ಬಿಡ್ತದೆ. ಆ ತಾಯಿಯ ಸೇವನೆ ಆದ ಮೇಲೆ ಪರಮಾತ್ಮ ಆ ಒಂದು ಪ್ರಸಾದವನ್ನು ನಮಗೆ ಕೊಟ್ಟ ಮೇಲೆ ನಮಗೆ ತೃಪ್ತಿ ಆಗುತ್ತೆ. ನಮಗೆ ಊಟದಲ್ಲಿ ತೃಪ್ತಿ ಆದಾಗೆ, ಆ ಅನ್ನಪೂರ್ಣೇಶ್ವರಿಯ ದಯೆಯಿಂದ ನಮಗೆ ತೃಪ್ತಿ ಆದಾಗೆ ಇನ್ಯಾವುದರಲ್ಲೂ ಆಗೋದಿಲ್ಲ. ಚಿನ್ನವನ್ನು ಗಳಿಸಲಿ, ಜಮೀನನ್ನು ಗಳಿಸಲಿ, ಮತ್ತೊಂದು ವೈಭೋಗವನ್ನು ಗಳಿಸಿದ್ರು ಕೂಡ ಇನ್ನೊಂದು ಏನೋ ಕಡಿಮೆ ಇದೆಯಲ್ಲ ಅಂತ ಯೋಚನೆ ಮಾಡ್ತೇವೆ. ಆದರೆ ಹೊಟ್ಟೆ ತುಂಬಲಿಕ್ಕೆ ಆ ತಾಯಿ ನಮಗೆ ಹೊಟ್ಟೆಯನ್ನು ತುಂಬಿಸಿದಾಗ ನಮಗೆ ತೃಪ್ತಿ ಅನ್ನೋದು ಕಾಣುತ್ತೆ. ತನ್ಮೂಲಕ ಶಾಂತವಾಗಿ ನಿದ್ರೆಯನ್ನು ಮಾಡ್ತೇವೆ ನಾವು. ಹೊಟ್ಟೆ ಹಸಿವಿದ್ರೆ ನಿದ್ರೆ ಕೂಡ ಬರೋದಿಲ್ಲ. ಇದೆಲ್ಲದಕ್ಕೂ ದೇವರೇ ಪ್ರಧಾನ. ದೇವರು ನಮ್ಮನ್ನು ಎಲ್ಲರನ್ನೂ ಕೂಡ ನಿಯಂತ್ರಿಸ್ತಾ ಇದ್ದಾರೆ. ಅವರು ಎಲ್ಲಿದ್ದಾರೆ? ನಮ್ಮ ಮನಸ್ಸಲ್ಲೂ ಇದ್ದಾರೆ, ಹೊರಗಡೆಯೂ ಇದ್ದಾರೆ, ಸರ್ವ ಪ್ರದೇಶದಲ್ಲೂ ಇದ್ದಾರೆ. ನಾವು ಮನಸ್ಸಿನಲ್ಲಿ ಯಾರಿಗಾದರೂ ಕೆಟ್ಟದನ್ನು ಬಯಸಿದ್ರೂ ಕೂಡ, ಕೆಟ್ಟದನ್ನು ಮಾಡೋದಲ್ಲ, ಕೆಟ್ಟದನ್ನು ಬಯಸಿದ್ರೂ ಕೂಡ ಅದಕ್ಕೆ ಒಂದು ಶಿಕ್ಷೆಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಪರಮಾತ್ಮ ಇಟ್ಟಿದ್ದಾನೆ ಅನ್ನೋದನ್ನು ನಾವೆಲ್ಲ ಜ್ಞಾಪಕ ಇಟ್ಕೋಬೇಕು.